ಶಾಸಕ ಎಚ್ ಸಿ ಬಾಲಕೃಷ್ಣ ನೇತೃತ್ವದಲ್ಲಿ ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆ, ಡಿಕೆ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮಹಾನಾಡು ಕಟ್ಟೆಮನೆ ಸಹಭಾಗಿತ್ವದಲ್ಲಿ ಕುದೂರಿನಲ್ಲಿ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ ಅಂತ ಯೂತ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ವಿನಯ್ ಗೌಡ್ ತಿಳಿಸಿದರು. ವಿನಯ್ ಗೌಡ್ ಮಾತನಾಡಿ, ಶಾಸಕ ಎಚ್ ಸಿ ಬಾಲಕೃಷ್ಣ ನೇತೃತ್ವದಲ್ಲಿ ಕುದೂರ ಮತ್ತು ತಿಪ್ಪಸಂದ್ರ ಹೋಬಳಿಯ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಕುದೂರಿನ ವಿಎಸ್ಎಸ್ಎನ್ ಕಟ್ಟಡದ ಆವರಣದಲ್ಲಿ ಶನಿವಾರ ಮತ್ತು ಭಾನುವಾರ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮನೆ ಮನೆಗೆ ಆರೋಗ್ಯ ಎಂಬ ಕಾರ್ಯಕ್ರಮದ ಮೂಲಕ ಪಂಚಾಯಿತಿ ಮಟ್ಟದಲ್ಲಿ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡಿ ಬಡ ಜನರಿಗೆ ಅನುಕೂಲವನ್ನ ಮಾಡ್ತಿದ್ದಾರೆ. ಈಗಾಗಲೇ ಮಾಗಡಿ ಪಟ್ಟಣದ ಶಾಸಕರ ಗೃಹ ಕಚೇರಿಯಲ್ಲಿ ಹೃದಯ ತಪಾಸಣಾ ಶಿಬಿರವನ್ನು ನಡೆಸಿದ್ದು, ಈಗ ಕುದೂರಿನಲ್ಲಿ ಹೃದಯ ತಪಾಸಣಾ ಶಿಬಿರ ಆಯೋಜನೆ ಮಾಡಿದ್ದಾರೆ ಅಂತ ತಿಳಿಸಿದ್ರು. ಕೆಬಿ ಚಂದ್ರಶೇಖರ್, ಯತೀಶ್, ಶಶಾಂಕ್, ವೆಂಕಟೇಶ್, ಕೆಎಂ ಗೋವಿಂದರಾಜು, ಮುನಿರಾಜ್, ಜಯರಾಮ್, ಜಗದೀಶ್, ಮಂಜುನಾಥ್, ಶಾಸಕರ ಆಪ್ತ ಸಹಾಯಕ ಲೋಕೇಶ್, ಮೂರ್ತಿಗೌಡ, ಧನುಷ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಕೇಳಿ.
ಹ್ಮ್
ಇದರಿಂದ ಒಳ್ಳೆ ಕ್ಯಾಂಪ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಸ್ವಲ್ಪ ಮುತುವರ್ಜಿ ತಗೊಂಡು ಎಲ್ಲ ಕಡೆನೂ ಇವಾಗ ಹಾರ್ಟ್ ರೇಟ್ ಇದು ಡೆತ್, ಹಾರ್ಟ್ ಅಟ್ಯಾಕ್ ಡೆತ್ಸ್ ಜಾಸ್ತಿ ಆಗಿರೋದ್ರಿಂದ ಅವರೇ ಒಂದು ಇನಿಷಿಯೇಟಿವ್ ತಗೊಂಡು ಇದೊಂದು ಪ್ರೋಗ್ರಾಮ್ನ ಮಾಡಲಿಕ್ಕೆ ಅವರೇ ತಾಲೂಕಿನಾದ್ಯಂತ ಮುತುವರ್ಜಿ ವಹಿಸ್ಕೊಂಡು ಎಲ್ಲ ಕಡೆನೂ ಕ್ಯಾಂಪ್ ಅರೇಂಜ್ ಮಾಡಿಸಿ ಎಲ್ಲದಕ್ಕೂ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕುದೂರಲ್ಲಿ ಈ ಸತಿ ಮಾಡಿಸಿರೋದ್ರಿಂದ ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ, ವಂದನೆಗಳನ್ನು ಸಲ್ಲಿಸ್ತೀವಿ. ಇದೇ ಥರ ಒಂದೇ ಒಳ್ಳೆ ಕೆಲಸ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ತೀವಿ.
ಪ್ರಾರಂಭಿಕ ಹಂತದಲ್ಲೇ ಈ ಥರ ಒಂದು ಟ್ರೀಟ್ಮೆಂಟ್ಗಳನ್ನು ಕಂಡುಹಿಡಲಿಕ್ಕೆ, ಅಂದರೆ ರೋಗಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಈ ಥರ ಒಂದು ಶಿಬಿರಗಳನ್ನು ಆಯೋಜನೆ ಮಾಡೋದ್ರಿಂದ ತುಂಬಾ ಒಂದು ಅನುಕೂಲ ಆಗುತ್ತೆ. ಕ್ಯಾನ್ಸರ್ ಆಗ್ಬೋದು, ಬಿ ಪಿ, ಶುಗರ್ ಇವೆಲ್ಲ ಪ್ರಾರಂಭಿಕ ಹಂತದಲ್ಲೇ ನಾವು ಅದು ಪತ್ತೆ ಹಚ್ಚೋದ್ರಿಂದ ಮುಂದೆ ರೋಗಿಗೆ ಆಗ್ತಕ್ಕಂಥ ಒಂದು ಬರ್ಡನ್ಗಳೆಲ್ಲದನ್ನೂ ತುಂಬಾ ರೀತಿಯಲ್ಲಿ ಅವಾಯ್ಡನ್ನು ಮಾಡ್ಬೋದು. ಸೊ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಪಡ್ಕೊಂಡು, ಅದರಲ್ಲೂ ವಿಶೇಷವಾಗಿ ಮೂವತ್ತು ವರ್ಷ ಕಳೀತಾ ಇದ್ದಾಗೇನೆ ಬಿ ಪಿ, ಶುಗರ್ ಇದೆಲ್ಲದನ್ನು ಸಹಜವಾಗಿ ಮನುಷ್ಯನ ಆವರಿಸ್ಕೊತಾ ಹೋಗ್ತಾ ಇರುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋಗಿ ಯಾವುದಾದ್ರೂ ಒಂದು ಕಾಯಿಲೆ ಬಂದ ನಂತರ ಟ್ರೀಟ್ಮೆಂಟ್ಗೆ ಹೋಗ್ತಾರೆ. ಬಟ್ ಇದು ಮೂಲತಃದಲ್ಲೇ ವರ್ಷಕ್ಕೆ ಒಮ್ಮೆ ಅಥವಾ ಆರು ತಿಂಗಳಿಗೊಮ್ಮೆ ಇಂಥ ಒಂದು ಶಿಬಿರಗಳಲ್ಲಿ ಭಾಗವಹಿಸಿ ಚಿಕಿತ್ಸೆ ಏನು ಕಾಯಿಲೆನ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಕೊಳ್ಳೋದ್ರಿಂದ ಮುಂದಾಗ್ತಕ್ಕಂಥ ಬರ್ಡನ್ ಅನ್ನು ಅವಾಯ್ಡ್ ಅನ್ನು ಮಾಡ್ಕೋ. ಅಂತಲೇ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಏನ್ ಬರ್ತೈತೆ, ಅಸಂಕ್ರಾಮಿಕ ರೋಗಗಳು ಎಲ್ಲದನ್ನೂ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚೋದಕ್ಕೆ ಸರ್ಕಾರದ ಒಂದು ಮಾರ್ಗದರ್ಶನ ನಡೀತಾ ಇರ್ತೈತೆ.
ಹ್ಮ್ ಹ್ಮ್
ಸೊ ಮೂವತ್ತು ವರ್ಷ ಕಳೀತಾ ಇದ್ದಾಗಲೇ ಎಲ್ಲ ಕಾಯಿಲೆಗಳು ಮನುಷ್ಯನಿಗೆ ಶುರುವಾಗಲಿಕ್ಕೆ ಪ್ರಾರಂಭ ಆಗ್ತವೆ. ಅದನ್ನ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚೋದು ಒಂದು ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ ಆಗಿರ್ತೈತೆ.
ಓಕೆ ವಿನಯ್, ಲಾಸ್ಟಿಂದ ಕುದೂರು ಜನಕ್ಕೆ ಆ, ಇವತ್ತು ನಮ್ಮ ಶಾಸಕರು ಒಂದು ಒಳ್ಳೆ ಹೆಲ್ತ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳೋದು ತಪ್ಪಾಗ್ಲಾರ್ದು.
ಇವನ್ನೆಲ್ಲ ಬಂದಂಥವನ್ನ ಪ್ರೀತಿಯಿಂದ ಕಂಡು ಅವ್ರಿಗೆ ಬೇಕಾದಂಥ ವ್ಯವಸ್ಥೆ ಮಾಡಿ. ಶಾಸಕರು ಸಹ ಈಗ ನನ್ನ ಲೈವ್ ನೋಡ್ತಾ ಇರ್ತಾರೆ, ಏನಾಗ್ತಿದೆ ಕುದೂರಿನಲ್ಲಿ ತೋರಿಸ್ತಾ ಇದ್ದಾರೆ ಅಂತ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಆರೋಗ್ಯ.
ಅವರ ಪ್ರೇರೇಪಣೆನೇ ಇದೆಲ್ಲ. ಅವರ ಅವ್ರು ಹೇಗೆ ಮಾಡ್ತಾರೋ ಜನಸೇವೆ, ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಇದನ್ನೇ ಕಾರ್ಯಕ್ರಮ ಮುಗಿಸೋಣ. ಸಮಯ ಭಾಳ ವಿಳಂಬ ಆಯಿತು. ಇವರೆಲ್ಲರಿಗೂ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇವರೆಲ್ಲ ಬೆಳಗ್ಗೆಯಿಂದ ನೋಡಿದ್ರೆ ಟೊಂಕ ಕಟ್ ಕಟ್ಟ ನಿಂತುಬಿಟ್ಟಿದ್ದಾರೆ ಏಳು ಗಂಟೆಯಿಂದ. ಆ, ಇವರ ಸೇವೆಯನ್ನು ಸಹ ಅನನ್ಯ ಅಂತ ಹೇಳೋದು ತಪ್ಪಾಗ್ಲಾರ್ದು ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮನ ಮುಗಿಸೋಣ. ಒಳ್ಳೇದಾಗಲಿ.